Bigg Boss Kannada season ಹನ್ನೆರಡು ಇದೀಗ ಮುಕ್ತಾಯಗೊಂಡು ನಾಲ್ಕು ದಿನ ಕಳೆದಿದೆ. ಸ್ಪರ್ಧಿಗಳೆಲ್ಲರೂ ಮನೆಯಿಂದ ಆಚೆ ಬಂದ ಬಳಿಕ ಅಭಿಮಾನಿಗಳೊಂದಿಗೆ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಇನ್ನು ಕೆಲವು ಸ್ಪರ್ಧಿಗಳು ಮಾಧ್ಯಮದೊಂದಿಗೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳುತ್ತಾ ಸಿಕ್ಕಾಪಟ್ಟೆ ಗಾಸಿಪ್ಗಳನ್ನು ಮಾಡ್ಕೊಳ್ತಿದ್ದಾರೆ. ಹೀಗಿರುವಾಗ ಅಶ್ವಿನಿ ಕೊಟ್ಟಂತಹ ಕೆಲವೊಂದು ಸ್ಟೇಟ್ಮೆಂಟ್ಗೆ ರನ್ನರ್ ಅಪ್ ಆಗಿರುವಂತಹ ರಕ್ಷಿತಾ ಶೆಟ್ಟಿ ಹಾಗೂ ರಘು ಅವರು ಇದೀಗ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಇವರಿಬ್ಬರು ಕೂಡ ಅಶ್ವಿನಿ ಅವರಿಗೆ ಸಖತ್ತಾಗಿ ಟಕ್ಕರ್ ಕೊಟ್ಟಿದ್ದಾರೆ. ಹೌದು, ಅಶ್ವಿನಿ ಅವರು ಈ ಸೀಸನ್ ವಿನ್ನರ್ ನಾನಾಗಬೇಕಿತ್ತು, ವೋಟಿಂಗ್ ರಿಸಲ್ಟ್ನ ಪ್ರಕಾರ ನನಗೆ ಅತಿ ಹೆಚ್ಚು ವೋಟ್ ಮತ ಬಂದಿದೆ, ಆದರೆ ಗಿಲ್ಲಿಯವನ್ನ ಗೆಲ್ಲಿಸಿದ್ದಾರೆ, ವೋಟಿಂಗ್ ರಿಸಲ್ಟ್ನ ಪ್ರಕಾರ ನಾನು ಗೆಲ್ಲಬೇಕು, ಇಲ್ಲಿ ಏನೋ ಮೋಸ ನಡೆದಿದೆ ಎಂದು ಸ್ಟೇಟ್ಮೆಂಟ್ ಅನ್ನ ಮಾಡಿದ್ರು. ಅಷ್ಟೇ ಅಲ್ಲ, ಗಿಲ್ಲಿ ಒಬ್ಬ ಬಡವ ಬಡವನ ಥರ ಗೆಟಪ್ ಹಾಕೊಂಡು ಡ್ರಾಮಾ ಮಾಡ್ತಾ ಇದ್ದ ಅಂಥವನ್ನ ಟ್ರೋಫಿ ಕೊಟ್ಟು ಗೆಲ್ಲಿಸಿದ್ದಾರೆ. ಬರೀ ಕಾಮಿಡಿ ಮಾಡಿಕೊಂಡು ಅವನು ಇಲ್ಲಿವರೆಗೂ ಬಂದ. ಬಿಗ್ ಬಾಸ್ ವ್ಯಕ್ತಿತ್ವದ ಆಟ, ಕಾಮಿಡಿ ಶೋ ಅಲ್ಲ. ಎಲ್ಲರೂ ಕೂಡ ಕಾಮಿಡಿ ಮಾಡ್ತಾ ಪರ್ಸ್ ಪರ್ಸನಲ್ ವಿಚಾರಗಳನ್ನ ಇಟ್ಕೊಂಡು ವ್ಯಕ್ತಿತ್ವನ ಕೆಳಗೆ ಹಾಕಿ ಕೀಳು ಮಟ್ಟದಲ್ಲಿ ಮಾತನಾಡ್ತಿದ್ದ ಅಂಥವನ್ನ ಬಿಗ್ ಬಾಸ್ ಹೇಗೆ ಗೆಲ್ಸೋಕೆ ಸಾಧ್ಯ? ಇದನ್ನು ನಾನು ಒಪ್ಪಿಕೊಳ್ಳೋದೇ ಇಲ್ಲ ಎಂದು ಕೆಲವು ಮಾಧ್ಯಮದಲ್ಲಿ ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಂಡಿದ್ದಾರೆ. ಅಶ್ವಿನಿ ಕೊಟ್ಟಂತಹ ಕೆಲವೊಂದು ಸ್ಟೇಟ್ಮೆಂಟ್ಗಳು ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಇದರಿಂದ ಬಿಗ್ ಬಾಸ್ ವಿನ್ನರ್ ಆಗಿರುವ ಗಿಲ್ಲಿ ಅವ್ರಿಗೂ ಕೂಡ ಸಿಕ್ಕಾಪಟ್ಟೆ ಬೇಸರ ತರಿಸಿದೆ. ಗಿಲ್ಲಿ ಅವರ ಅಭಿಮಾನಿಗಳು ಕೂಡ ಅಶ್ವಿನಿ ಅವರ ಮಾತನ್ನ ಕೇಳಿ ರೊಚ್ಚಿಗೆದ್ದಿದ್ದಾರೆ. ಗಿಲ್ಲಿ ಪರ ನಿಂತು ಬಿಗ್ ಬಾಸ್ ಮನೆಯಲ್ಲಿ ಇರುವ ಕೆಲವು ಸ್ಪರ್ಧಿಗಳು ಕೂಡ ಮಾತನಾಡಿದ್ದು, ಇದೀಗ ರಕ್ಷಿತಾ ಹಾಗೂ ರಘು ಅವರು ಕೂಡ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಬಳಿಕವೂ ಧ್ವನಿಯನ್ನ ಎತ್ತಿದ್ದಾರೆ. ಅಶ್ವಿನಿ ಅವರಿಗೆ ಮಾತಿನಲ್ಲಿ ಸಖತ್ತಾಗಿ ಟಕ್ಕರನ್ನ ಕೊಟ್ಟಿದ್ದಾರೆ. ಹೌದು, ರಕ್ಷಿತಾ ಅವರು ಅಶ್ವಿನಿ ಗೌಡ ಅವರು ಈ ಒಂದು ಹೇಳಿಕೆ ಚೂರು ಕೂಡ ಸರಿ ಇಲ್ಲ. ಓಟ್ ಯಾರಿಗೆ ಅತಿ ಹೆಚ್ಚು ಸಿಕ್ಕಿದೆಯೋ ಅವರೇ ಈ ಸೀಸನ್ ವಿನ್ನರ್ ಆಗಿರೋದು. ಯಾವ ಮಾತಿಂದನೂ ಕೂಡ ಗಿಲ್ಲಿಗೆ ತಟ್ಟೋದಿಲ್ಲ. ಗಿಲ್ಲಿನೂ ಅಷ್ಟೇ, ನಾನು ಅಷ್ಟೇ, ಇಬ್ರೂ ಸೇಮ್. ಇಬ್ರೂ ಕೂಡ ಯಾರ ಮಾತಿಗೂ ಕೂಡ ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಈಗಾಗಲೇ ಸೀಸನ್ ಮುಗಿದಿದೆ, ಈ ಸೀಸನ್ ವಿನ್ನರ್ ಗಿಲ್ಲಿ ಅಂತ ಅನೌನ್ಸ್ ಆಗಿದೆ. ಇದೀಗ ಯಾರೇ ಏನು ಹೇಳಿದ್ರೂ ಕೂಡ ಏನೂ ಬದಲಾಗೋದಿಲ್ಲ. ಡ್ರಾಮಾ ಯಾರು ಎಷ್ಟು ದಿನ ಮಾಡಿದ್ರು ಅಂತ ಎಲ್ಲರೂ ಕೂಡ ನೋಡಿದ್ದೀವಿ. ಗಿಲ್ಲಿ ಬರೀ ಕಾಮಿಡಿ ಅಷ್ಟೇ ಅಲ್ಲ, ಅವನ ಕ್ಯಾರೆಕ್ಟರ್ ಕೂಡ ಸೂಪರ್ ಇತ್ತು. ಹಾಗಾಗಿ ಅವನ ಜನರನ್ನ ಮೆಚ್ಚಿ ವೋಟ್ ಮಾಡಿ ಗೆಲ್ಲಿಸಿದ್ದಾರೆ. ತಮಗೆ ಟ್ರೋಫಿ ಸಿಕ್ಕಿಲ್ಲ ಅಂತ ಇನ್ನೊಬ್ಬರ ಮೇಲೆ ಈ ಥರ ಅಪವಾದ ಮಾಡೋದು ತಪ್ಪು ಎಂದು ರಕ್ಷಿತಾ ಶೆಟ್ಟಿ ಅವರು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಇತ್ತ ರಘು ಅವರು ಕೂಡ ಇದು ಒಂದು ಶೋ, ಇಲ್ಲಿ ಏನೂ ಕೂಡ ತಪ್ಪು ನಡೆದಿಲ್ಲ, ಯಾರಿಗೆ ಎಷ್ಟು ವೋಟ್ ಬಂದಿದೆಯೋ ಅವರು ಎಲ್ಲರ ಮುಂದೆನೂ ಇಟ್ಟು ಅನೌನ್ಸ್ ಮಾಡಿದ್ರು. ಅಶ್ವಿನಿ ಅವರಿಗೆ ಅತಿ ಹೆಚ್ಚು ವೋಟ್ ಬಂದಿದ್ರೆ ಅವರೇ ವಿನ್ ಆಗ್ತಾ ಇದ್ರು. ಇನ್ನೊಂದು, ಗಿಲ್ಲಿ ಬಡವ ಅಂತ ಎಲ್ಲಿಯೂ ಕೂಡ ಹೇಳ್ಕೊಂಡಿಲ್ಲ. ಅವನು ಬಡವಂತರ ಗೆಟಪ್ ಕೂಡ ಹಾಕೊಂಡಿರ್ಲಿಲ್ಲ. ಮನೆಯಿಂದ ಅವನಿಗೆ ಸಾಕಷ್ಟು ಬಟ್ಟೆ ಬರ್ತಾ ಇತ್ತು. ಆದರೆ ಅವನು ಯಾವಾಗಲೂ ಬನಿಯನ್ ಶಾರ್ಟ್ಸ್ ಹಾಕೊಂಡು ಮನೆಯಲ್ಲಿ ಇರುವ ಥರನೇ ತುಂಬಾನೇ ಕಂಫರ್ಟಬಲ್ ಆಗಿ ಇದ್ದ. ಅವನಿಗೆ ಹಾಗೆ ಇರೋದಕ್ಕೆ ಇಷ್ಟ ಅಂತೆ. ಹಾಗಂತ ಅದು ಡ್ರಾಮಾ ಅಂತ ನಾವು ಹೇಳೋಕೆ ಸಾಧ್ಯನೇ ಇಲ್ಲ. ಇನ್ನು ಗಿಲ್ಲಿ ಬರೀ ಕಾಮಿಡಿ ಅಷ್ಟೇ ಅಲ್ಲ, ಟಾಸ್ಕ್ ಅಂತ ಬಂದಾಗಲೂ ಕೂಡ ಅವನು ಎಫರ್ಟ್ ಹಾಕೋದನ್ನ ನಾನು ನೋಡಿದ್ದೀನಿ. ಕೆಲವೊಂದು ಕಡೆ ಕಾಮಿಡಿ ಮಿತಿ ಮೀರ್ತಾ ಇರ್ಬೋದು, ಆದರೆ ಅವನ ವ್ಯಕ್ತಿತ್ವ ಎಂಥದ್ದು ಅಂತ ಈಗ ಎಲ್ಲರೂ ಕೂಡ ತಿಳಿದುಕೊಂಡಿದ್ದೀರಾ.
ಅದೇ ವ್ಯಕ್ತಿತ್ವವನ್ನ ನೋಡೇ ಜನರು ಅವನ್ನ ವೋಟ್ ಮಾಡಿ ಗೆಲ್ಲಿಸಿದ್ದಾರೆ. ಇಲ್ಲಿ ಯಾರೂ ಕೂಡ ಯಾರಿಗೂ ಮೋಸ ಆಗಿಲ್ಲ. ಈ ಸೀಸನ್ ವಿನ್ನರ್ ಆಗೋಕೆ ಗಿಲ್ಲಿಗೆ ಎಲ್ಲ ರೀತಿಯಾದ ಅರ್ಹತೆ ಇದೆ. ಬಿಗ್ ಬಾಸ್ ಮನೆಯಲ್ಲಿದ್ದಾಗ ನಾನು ಗಿಲ್ಲಿನ ಎಲ್ಲಿಯೂ ಕೂಡ ಬಿಟ್ಕೊಟ್ಟಿಲ್ಲ, ಈಗಲೂ ಕೂಡ ಬಿಟ್ಕೊಡೋದಿಲ್ಲ. ಅವನ ಕಾಮಿಡಿಗೂ ಸೈ, ವ್ಯಕ್ತಿತ್ವಗೂ ಸೈ, ಈ ಸೀಸನ್ ವಿನ್ ಆಗೋದಕ್ಕೂ ಸೈ. ಯಾರು ಏನೇ ಅಂದ್ರೂ ಇದೀಗ ಅದು ಬದಲಾಗೋದಿಲ್ಲ. ಈ ಸೀಸನ್ ವಿನ್ನರ್ ಗಿಲ್ಲಿನೇ. ಈ ಒಂದು ವಿನ್ನರ್ ಪಟ್ಟನ ಪಡೆಯೋದಕ್ಕೆ ಅವನು ಎಲ್ಲ ರೀತಿಯಾದ ಅರ್ಹತೆಯನ್ನ ಪಡೆದುಕೊಂಡಿದ್ದಾನೆ. ಆಚೆ ಬಂದ್ಮೇಲೆ ಈ ತರ ಸ್ಟೇಟ್ಮೆಂಟ್ಗಳು ಮಾಡೋದು ತಪ್ಪು ಎಂದು ರಘು ಅವರು ಕೂಡ ಗಿಲ್ಲಿ ಪರ ನಿಂತು ಮಾತನಾಡಿದ್ದಾರೆ. ಅಷ್ಟೇ ಅಲ್ಲ, ಕಾವ್ಯ ಧನುಷ್ ಅವರು ಕೂಡ ಅಶ್ವಿನಿ ಅವರು ಕೊಟ್ಟ ಸ್ಟೇಟ್ಮೆಂಟ್ ಬಗ್ಗೆ ಮಾತನಾಡಿದ್ದು, ಇದೀಗ ಮನೆಯಲ್ಲಿ ಕೆಲವು ಸ್ಪರ್ಧಿಗಳು ಗಿಲ್ಲಿ ಬೆಂಬಲಕ್ಕೆ ನಿಂತಿದ್ದು ಗಿಲ್ಲಿಯವರ ಅಭಿಮಾನಿಗಳಿಗಂತೂ ಸಿಕ್ಕಾಪಟ್ಟೆ ಖುಷಿ ನೀಡಿದೆ. ಅಶ್ವಿನಿ ಕೊಟ್ಟ ಆ ಒಂದು ಹೇಳಿಕೆ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಪ್ರಕಾರ ಮೂವತ್ತು ಏಳು ಕೋಟಿ ಓಟ್ಗಳು ಅಶ್ವಿನಿ ಅವರಿಗೆ ಬಂದಿರೋದಾ ಇಲ್ಲ ಗಿಲ್ಲಿ ಅವರಿಗೆ ಬಂದಿರೋದಾ? ನಿಮ್ಮ ಪ್ರಕಾರ ಅಶ್ವಿನಿ ಅವರು ಈ ಸೀಸನ್ ವಿನ್ನರ್ ಆಗಬೇಕಾಗಿತ್ತಾ? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧಿಗಳ ಅಪ್ಡೇಟ್ಸ್ಗಳ ಬಗ್ಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.